ಎಸ್, ಇವಾಗ ನೀವು ಅವಾಗ ಹೇಳ್ತಾ ಇದ್ರಿ ನಿನಾದ ಅವ್ರ ವೈಫು ತುಂಬ ಸಪೋರ್ಟಿವ್ ಆಗಿದ್ದಾರೆ, ಬಟ್ ಅವ್ರ ಪ್ಲೇಸಲ್ಲಿದ್ದರೆ ನಾನೇ ಒಂದು ಸ್ವಲ್ಪ ಪೊಸೆಸಿವ್ ಇರ್ತಿದ್ನೇನೋ ಅಂತ ಒಂದು ಮಾತು ಬಂತು. ಯಾರ ವಿಚಾರದಲ್ಲಿ ನೀವು ತುಂಬ ಪೊಸೆಸಿವ್ ಆಗಿದ್ದೀರಾ ಅಂತ ಹೇಳ್ಬಿಡಿ.
ತಗ್ಲಾಕೊಂಡ ಅಂದರೆ ಅದು ಒಂದು ಕಡೆ ಎಲ್ಲೋ ಫೀಲ್ ಆಗತ್ತೆ. ಪೊಸೆಸಿವ್ ನಾನು ತೋರಿಸ್ಕೊಳ್ಳಲ್ಲ, ಪೊಸೆಸಿವ್ ಇಲ್ಲ ನಾನು ಆ್ಯಕ್ಚುಲಿ. ಮೊದಲು ತುಂಬ ಇದೆ, ಬಟ್ ಇವಾಗ ಬಿಟ್ಟಿದ್ದೀನಿ, because ಅದು ನಮಗೆ ಪ್ರಾಬ್ಲಮ್ಮು, ಬಾಂಡಿಂಗ್ ಚೆನ್ನಾಗಿರಲ್ಲ ಅದು. That's why ನಾನು ಇವಾಗ ಕಂಟ್ರೋಲಿಗೆ ಬಂದಿದ್ದೀನಿ. ಅದು ಹೇಗೆ ಅಂತ ಹೇಳಿದ್ರೆ, ಯಾರಿಗೋ ಒಂದು ಅದು ಕ್ಯಾರೆಕ್ಟರ್ ಇರ್ಬೋದು, ಬಟ್ ಮಂಡಿ ಊರಿ ಪ್ರಪೋಸ್ ಮಾಡ್ತಿದ್ರು ನನ್ನ ಗಂಡ ಬೇರೆಯವ್ರಿಗೆ, ಇಮ್ಯಾಜಿನ್, ಒಂಥರ ಉರಿತಿರುತ್ತೆ ಹೊಟ್ಟೆ ಒಳಗಡೆ, ಕುತ್ಕೊಳ್ಳೋಕ್ಕಾಗಲ್ಲ, ಸಂಕಟ ಆಗ್ತಿರುತ್ತೆ, ಬೇಜಾರಾಗುತ್ತೆ, ಯಾರಿಗೆ ಆದರೂ ಬೇಜಾರಾಗುತ್ತೆ. ಬಟ್ ಅವ್ರಿಗೆ ಆಗಲಿಲ್ಲ, ಆಗಿರುತ್ತೇನೋ, I don't know, but she is not express that.
Priyanka ಅವ್ರು ಇಷ್ಟು ಕ್ಯೂಟ್ ಇದ್ದಾರೆ. ಓಕೆ, ಯಾರಾದರೂ ಆಲ್ರೆಡಿ ಎಂಗೇಜಾ ಅಥವಾ ನೋಡ್ತಾ ಇದ್ದೀರಾ, ರೆಡಿ ಟು ಮಿಂಗಲ್ಲ?
I am single, not ready to mingle. Actually ಸಿಂಗಲ್ಲೇ. ನನಗೆ ಮಿಂಗಲ್ ಆಗಕ್ಕೆ ಇಷ್ಟ ಇಲ್ಲ, because ನನ್ನ ಪ್ರಕಾರ ಏನಕ್ಕೆ ಅಂತ ಹೇಳಿದರೆ, ಸಿಗೋರು ಯಾವ ಥರ ಸಿಗ್ತಾರೆ ಅನ್ನೋದು ಒಂದಿಲ್ಲ. ಆ್ಯಂಡ್ ಹೇಳ್ತಾರೆ ಇದನ್ನು, ಡೆಸ್ಟಿನಿ ಒಂದಿರುತ್ತೆ, ನಿನ್ಗೆ ಯಾರು ಸಿಗಬೇಕು ಅನಿಸುತ್ತೆ ಅವ್ರು ಸಿಗ್ತಾರೆ, ನಿನ್ನ ಲೈಫಿಗೆ ಯಾರು ಬರ್ಬೇಕನ್ನೋದು ಬರ್ತಾರೆ, ಅವ್ರು ಹೋಗ್ತಾರೆ, ಇಷ್ಟ ಇದ್ದರೆ ಬಿಡ್ತಾರೆ. ಸೊ ಆ ಥರ ನನಗೆ ಇಂಥವ್ರು ಸಿಗಬೇಕು, ಇಂಥವ್ರು ಬೇಕು, ಆ ಮೈಂಡ್ಸೆಟ್ ಇಲ್ಲ. ಆ್ಯಂಡ್ ನಾನು ಕಮಿಟ್ ಆಗಬೇಕು ಕಮಿಟ್ ಆಗಬೇಕು ಅನ್ನೋ ಇಲ್ಲ. ಏನಕ್ಕಂದರೆ ಈಗ ನನಗೆ ಸಿಕ್ಕಿರೋ ಆಪರ್ಚುನಿಟಿ ಸಿಕ್ಕಿದೆ, ಏನೋ ಒಂದು ಲಕ್ ಥರ ಫಸ್ಟು ನನಗೆ ಪ್ರಾಜೆಕ್ಟ್ ಸಿಕ್ತು, ಇದು ಸಿಕ್ಕಿದೆ. ಸೊ ನಾನು ಇದನ್ನು ಯೂಸ್ ಮಾಡ್ಕೊಳ್ಳಿಲ್ಲ ಅಂದರೆ I am not a artist. So ನಾನು ಆರ್ಟಿಸ್ಟ್ ಆಗೋಕ್ಕೆ ಅರ್ಹಳು ಇರಲ್ಲ, because ನನಗೆ ಸಿಕ್ಕಿರೋ ಆಪರ್ಚುನಿಟಿ ಬಿಟ್ಬಿಟ್ಟು ನಾನು ಬೇರೆದು ಮಾಡ್ತಾ ಹೋದರೆ ಒಂದು ಕಲೆಗೆ ಬೆಲೆ ಕೊಟ್ಟಂಗೆ ಆಗಲ್ಲ. ಸೊ ನನಗೆ ಏನೋ ಒಂದು ಕೆಲಸ ಮಾಡ್ತೀನಿ ಅಂದರೆ ಫುಲ್ ಕಾನ್ಸಂಟ್ರೇಷನ್ ಅದ್ರ ಮೇಲೆ ಇರಬೇಕು, ಫೋಕಸ್ ಅದ್ರ ಮೇಲೆ ಮಾಡಬೇಕು, ಅದನ್ನು ಮಾಡ್ತೀನಿ ಅದಷ್ಟೇ. ವೆನ್ ಈ ಥರ ಕಮಿಟ್ ಆದರೆ ಸಿಗೋರು ಯಾವ ಥರ, ನನಗೆ ಕಮಿಟ್ ಆಗೋರು ಯಾವ ತ ಯಾವ ಥರ ಇರ್ತಾರೆ ಅನ್ನೋದು ಗೊತ್ತಿರಲ್ಲ ಅಲ್ವಾ? ಅಥವಾ ಸ್ವಲ್ಪ ಪೊಸೆಸಿವ್ ಆಗಿರ್ಬೋದು ಪೊಸೆಸಿವ್ ಆಗಿರ್ಬೋದು ಅಥವಾ ನನಗೆ ಟೈಮ್ ಕೊಡು ಅಂತ ಕೇಳೋದಿರ್ಬೋದು. ಆ್ಯಂಡ್ ನನಗೆ ಜಾಸ್ತಿ ಫೋನ್ ಇಟ್ಕೊಂಡು ಮೆಸೇಜ್ ಮಾಡಿಕೊಂಡು ಎನಿ ಟೈಮ್ ಕಾಲಲ್ಲಿ ಇಟ್ಕೊಂಡು, ಏ ಚಿನ್ನು ಮುದ್ದು ಬಂಗಾರ ಮೂವಿಗೆ ಹೋಗೋಣ, ಹೊರಗಡೆ ಹೋಗೋಣ, ನನಗೆ ಯಾವ ಥರ ಇರಬೇಕಂತ ಹೇಳಿದ್ರೆ, ನಾನು ಒಂದು ವಾರ ಕಾಲ್ ಮಾಡಿಲ್ವಾ ಫೈನ್, ನೆಕ್ಸ್ಟ್ ಸಿಕ್ಕಿದಾಗ ಕೇಳಬೇಕು. ಅಂದರೆ ನಾನು ಈ ಕಮಿಟ್ ಬಗ್ಗೆ ಅಂತಲ್ಲ ಹೇಳ್ತೀರ ಜನರಲಾಗಿ, ಸಿಕ್ಕಿದಾಗ ಏನಕ್ಕೆ ಒಂದು ವಾರ ಕಾಲ್ ಮಾಡಿ ಈ ಥರ ಇದು, ಓ ಓಕೆ ಫೈನ್. ಒಂದು ವರ್ಷ ಆಗಲಿಲ್ವಾ ಭೇಟಿ ಮಾಡೋದಕ್ಕೆ ಅಥವಾ ಆಗಲಿಲ್ವಾ ಫೈನ್. ಏನಕ್ಕಂದರೆ ನಾವು ಭೇಟಿ ಮಾಡಿದ್ರೇ ಈಗಿನ ಜನ್ರೇಷನ್ ಹಾಗೆ ಹಾಗೇ ಇರೋದು, ಅದರಿಂದ ನನಗೆ ಇಷ್ಟ ಆಗ್ತಿಲ್ಲ ಕಮಿಟ್ ಆಗೋಕ್ಕೆ. ಡೈಲಿ ಮೀಟ್ ಮಾಡಬೇಕು, ಡೈಲಿ ಕಾಲಲ್ಲಿ ಮಾತಾಡಬೇಕು, ಡೈಲಿ ಮೆಸೇಜ್ ಮಾಡಬೇಕು, ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಪಿಸ್ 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 ಅಂತ ಮಾತಾಡಬೇಕು. ಸೊ ಈ ಥರ ಕೆಲವೊಬ್ರು ಮೈಂಡ್ಸೆಟ್, ಅಂದರೆ ಎಲ್ಲರೂ ನಾನಂತ ಹೇಳ್ತಿಲ್ಲ, ಕೆಲವೊಬ್ರು ಮೈಂಡ್ಸೆಟ್ ಈ ಥರ ಇದೆ. ನನಗೆ ಆ ಥರ ಎಲ್ಲ ಆದರೆ ಏನಾಗುತ್ತೆ ಅಂದರೆ, ನನಗೆ ಇವಾಗ ಶೂಟಿಂಗ್ ಮುಗಿಸ್ಕೊಂಡೆ ನಿದ್ದೆ ಮಾಡೋಕ್ಕೆ ಟೈಮ್ ಇಲ್ಲ. ನನಗೆ ನಿದ್ದೆ ಊಟ ಕರೆಕ್ಟಾಗಿರ್ಬೇಕು, ಏನೂ ಬೇಡ ನನಗೆ, ಯಾವ ಬಾಯ್ ಫ್ರೆಂಡು ಬೇಡ, ಏನೂ ಬೇಡ ನನಗೆ.
ಇಷ್ಟಿದ್ರೆ ಸಾಕು. ಸೊ ಆ ಥರ ಮೈಂಡ್ಸೆಟ್. ಅದರಿಂದ ನನಗೆ ಕಮಿಟ್ ಆಗೋಕ್ಕೆಲ್ಲ ಈಗಲೇ ಇಷ್ಟ ಇಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಬಿಟ್ಬಿಟ್ಟಿದ್ದೀನಿ, ನೀವು ಯಾವ ಹುಡುಗನ್ ತೋರಿಸ್ತೀರಾ ನನ್ನ.
ಡೋರ್ ಹತ್ರ ಇದ್ದರು ಲೆಟರ್ ಇಟ್ಕೊಂಡು ನೀವು ಹಿಂಗೆ ಹೇಳಿದ್ಮೇಲೆ ಅದು ತೊಗೊಂಡು ವಾಪಸ್ ಹೋಗ್ತಿರ್ತಾರೆ ಇವಾಗ.
Thank you, ನಿಮ್ಮ ಲೈಫ್ನ ಉಳಿಸ್ಕೊಂಡ್ರಿ.
ಓಕೆ ಓಕೆ ನಿಮ್ಮನ್ನು ಇಷ್ಟಪಡುವಂಥ ನಿಮ್ಮ ಫ್ಯಾನ್ಸ್ಗೆ ಕಡೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನನ್ನು ಅಂದರೆ ನಾನು ಈ ಫೀಲ್ಡಲ್ಲಿ ಝೀರೋಯಿಂದ ಮಗು ಥರ ಇದ್ದೆ, ಇಷ್ಟೇನೋ ನಾನು ಕಲ್ತಿದ್ದೀನಿ, ಏನೋ ಮಾಡಿದ್ದೀನಿ, ಇಷ್ಟು ಮುಂದೆ ಬಂದಿದ್ದೀನಿ ಅಂತ ಹೇಳಿದರೆ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದನೇ ಕಾರಣ. ಈ ನಿಮ್ಮ ಸಪೋರ್ಟ್, ನಿಮ್ಮ ಲವ್ ಆ್ಯಂಡ್ ನೀವು ಆಶೀರ್ವಾದ ಮಾಡ್ತಿರಲ್ಲ, ಸಿಕ್ತಾಗ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತೀರಾ, ಅಷ್ಟು ಸಿಕ್ಕಿದ್ರೆ ಸಾಕು ಒಬ್ಬ ಆರ್ಟಿಸ್ಟಿಗೆ, ಇನ್ನೇನೂ ಬೇಡ. ನಾವು ಮಾಡೋ ಕೆಲಸಕ್ಕೆ ಎಷ್ಟು ನಮಗೊಂದು ಗೋಲ್ಡ್ ಮೆಡಲ್ ಸಿಕ್ಕಿದ್ರೆ ಅಷ್ಟು ಖುಷಿ, ಅದನ್ನು ಮನೆಗೆ ತೊಗೊಂಡೋಗಿರ್ತೀವಿ. ಬಟ್ ನಿಮ್ಮ ಆಶೀರ್ವಾದ ಇರುತ್ತಲ್ಲ, ಅದು ನಮ್ಮನ್ನು ಕೊನೆಗಂಟ ಕಾಪಾಡುತ್ತೆ. ಸೊ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ. ನನ್ನನ್ನು ನಿಮ್ಮ ಮನೆ ಮಗಳು ಥರ ನೋಡ್ತಿದ್ದೀರಾ, ಮುಂದಕ್ಕೂ ಆ ಹೆಸ್ರನ್ನ ನಿಮ್ಮ ಮನೆ ಮಗಳು ಅಂತ ಏನು ಅಂದ್ಕೊಂಡಿದ್ದೀರಾ ಅದನ್ನು ನಾನು ಕಾಪಾಡ್ಕೊಂಡು ಹೋಗ್ತೀನಿ. Thank you.